ಸರ್ವರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದ ಆರಂಭ ಮೊದಲಿಗೆ ವೇದಿಕೆ ಮೇಲೆ ಎಲ್ಲರ ಪೂಜ್ಯರ ದಿವ್ಯ ಪಾವನ ಸನ್ನಿಧಾನದಲ್ಲಿ, ಇನ್ನು ವಿಶೇಷವಾಗಿ ಈ ಕಾರ್ಯಕ್ರಮದ ವೇದಿಕೆಯ ಮುಂಬದಿಯಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ನಮ್ಮ ಶರಣ ಜೀವಿಗಳು, ಶರಣ ತಂದೆ ತಾಯಂದಿರು, ಹಿರಿಯರು ಎಲ್ಲರೂ ಪಾಲ್ಗೊಂಡಿದ್ದೀರಿ. ಜೊತೆಗೆ ಎಲ್ಲ ವಿದ್ಯಾರ್ಥಿಗಳಿಗೂ ಉಪಸ್ಥಿತರಿರ್ತಕ್ಕಂತಹ ಸರ್ವರಿಗೂ ಹಾರ್ದಿಕವಾಗಿ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ಇದೀಗ ಧರ್ಮ ಗ್ರಂಥ ಪಠಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಪ್ರಭರಂಗೆ ಪರಿಮಳದ ಬಂಡುಂಬುವ ಚಿಂತೆ, ಎನಗೆ ನನ್ನ ಕೂಡಲ ಸಂಗಮ ದೇವರ ನೆನುವುದೇ ಚಿಂತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ಕಾಯ ದಂಡಿಗೆ ಮಾಡಯ್ಯ, ಎನ್ನ ಶಿರವ ಸೊರವೆ ಮಾಡಯ್ಯ, ಎನ್ನ ನೆರವ ತಂತಿ ಮಾಡಯ್ಯ, ಎನ್ನ ಬೆರಳ ಕಡ್ಡಿ ಮಾಡಯ್ಯ, ಒತ್ತಿಸ ರಾಗವ ಹಾಡಯ್ಯ, ಉರಗಲತ್ತಿ ಬಾರಿಸು ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರಿಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಮಾತ್ರ ಸತಿ ಲಿಂಗಪತಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎತ್ತತ್ತ ನೋಡಿದರತ್ತ ನೀನೇ ದೇವ, ಸಕಲ ವಿಸ್ತಾರದ ಪ್ರಭು ನೀನೇ ದೇವ, ವಿಶ್ವತೋಕ್ಷ ನೀನೇ ದೇವ, ವಿಶ್ವತೋಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತಃ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರುನಾಥ್ ದೇಶ್ಮುಖ್ ಅವ್ರಿಗೆ ಫೋನ್ ಮಾಡ್ರಿ.
ಜಗದಗಲ ಮುಗಿಲಗಲ ನಿಧಿಯಗಲ ನಿನ್ನಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ.
ಹೊಂಟ್ರ ಹೊಂಟ್ರ ಇವ್ರ್ಯಾರ ಇಲ್ಲಿ ಕಾರಿರ ಇರ್ಬೇಕು.
ಎನ್ನ ಕರಸ್ಥಲಕ್ಕೆ ಬಂದು ಕುಳಿತಾದಿರಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇವ್ರ್ಯಾರ ಇದ್ರು.
ಶ್ರವಣ.
ಅಪ್ಪರಿಗೆ ಒಂದ್ ಬುಕ್ ಕೊಟ್ಟಾರ.
ಇಲ್ಲಿವರೆಗೆ ಧರ್ಮಗ್ರಂಥ ಪಠಣ ಮಾಡಿರ್ತಕ್ಕಂಥ ನಮ್ಮ ಶಿವನಾಥ್ ಸರ್ ಅವರಿಗೆ ಪೂಜ್ಯ ಅಪ್ಪಗಳವರಿಂದ ಈಗ ಪುಸ್ತಕವನ್ನು ನೀಡಿ ಪೂಜ್ಯರು ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಜಿಬ್ರೆ ಸರ್, ಪುಸ್ತಕ.
ಈ ಒಂದು ವೇದಿಕೆಗೆ ಇಲ್ಲಿವರೆಗೆ ವೇದಿಕೆ ಮೇಲೆ ಧರ್ಮಗ್ರಂಥ ಪಠಣವನ್ನ ಮಾಡಿರ್ತಕ್ಕಂತಹ ನಮ್ಮ ಶಿವನಾಥ್ ಕತೆ ಸರ್ ಅವರಿಗೆ ಪೂಜ್ಯರಿಂದ ಆಶೀರ್ವದಿಸಲಾಗ್ತಾ ಇದೆ. ಅನಂತ ಶರಣು ಶರಣಾರ್ಥಿಗಳನ್ನ ತಿಳಿಸುತ್ತಾ ನಮ್ಮ ವೇದಿಕೆಗೆ ಈ ಒಂದು ಕಾರ್ಯಕ್ರಮದ ಅತಿಥಿ ಗಣ್ಯರು ಆಗಮನ ಆಗಿದೆ. ಪ್ರತಿಭಾ ಪುರಸ್ಕಾರಕ್ಕೆ ನಮ್ಮ ಕುಮಾರ್.